ಮತ್ತೆ ಎದ್ದೇಳ್ಬೇಕಾದ್ರೆ ತುಂಬಾ ಕಷ್ಟಪಟ್ಟು ಎದ್ದೇಳ್ತಿದ್ದೆ. ಈಗ ಓಕೆ, ನಾರ್ಮಲ್ ಅನ್ನಿಸ್ತಿದೆ.
ಸೊ ಫಸ್ಟ್ ಟೈಮ್ ಅಲ್ಲೇ ನಿಮ್ಗೆ sixty percent ಪರವಾಗಿಲ್ಲ ಅನಿಸ್ತಾ?
sixty percent ರೆಡ್ಯೂಸ್ ಆಗಿದೆ ಸರ್.
ಸುಳ್ಳು ಹೇಳ್ತಾ ಇದ್ರ, ನಿಜ ಹೇಳ್ತಾ ಇದ್ದೀರಾ?
ಖಂಡಿತ ಇಲ್ಲ ಸರ್. ನಾನು ಒಂದು ಪೇನ್ ಇಟ್ಕೊಂಡು ಏನಾದ್ರು ನಾನು ನೇರವಾಗಿ ಹೇಳ್ಬಿಡ್ತಿದ್ದೆ. ಅಮ್ಮನ್ನು ಕರ್ಕೊಂಡ್ ಬರ್ಬೇಕಿತ್ತು, ಅವ್ರಿಗೆ ಡೌಟ್ ಇದೆ ಇನ್ನೂ, ಇವ್ರದ್ದು ಏನಾಗುತ್ತೆ ನೋಡ್ಕೊಂಡ್ ಬರೋಣ ಅನ್ಕೊಂಡು. ಸೊ ಇವಾಗ ನಮ್ಮನ್ನ ನೋಡ್ತಾರಲ್ವಾ, ಯಾಕಂದ್ರೆ ನನಗೆ ಇವನ್ ನಾವು ಬಗ್ಗೆ ಎದ್ದೇಳಕ್ ಆಗ್ತಿರ್ಲಿಲ್ಲ.
ಹೌದು.
ಇವಾಗ ನಾನು ನೋಡಿದ್ಮೇಲೆ ನಮ್ಮಮ್ಮ ನೆಕ್ಸ್ಟ್ ಟೈಮ್ ಖಂಡಿತ ಬರ್ತಾರೆ ಸರ್. ಆಪರೇಷನ್ ಮೆಡಿಸಿನ್ ಅಂತ ಹೋಗೋದಕ್ಕಿಂತ ಜಸ್ಟ್ ಏನಿಲ್ಲ, ಒಂದಷ್ಟು ಸೀಡ್ಸ್ ಇರುತ್ತೆ, ಒಂದಷ್ಟು ಕಲರ್ಸ್ ಇರುತ್ತೆ, ಒಂದಷ್ಟು ಪ್ರೆಷರ್ ಪಾಯಿಂಟ್ಸ್. ಇವಾಗ ನಿಮ್ಮನ್ನ ತಿಳ್ಕೊಂಡೋಗಿ ನಮ್ಮ ಮನೇಲಿ ಆರಾಮಾಗಿ ಮಾಡ್ಕೋಬಹುದು. ಸೊ ಏನು ಮೆಡಿಸಿನ್ ಇಲ್ಲ. ಇಲ್ಲಿ ಕೊಡೋದು ನಾವು ಇನ್ನೊಂದೇನಂದ್ರೆ ಸರ್, ಇಲ್ಲಿ ಕನ್ಸಲ್ಟೇಷನ್ ಅಂತ ಫೀಸ್ ಕೊಡ್ತೀವಲ್ವಾ, ಸೊ ಅದಕ್ಕೆ ಹೊರತಾಗಿ ನಾವ್ ಇದು ತಗೊಂಡ್ ಹೋಗ್ತೀವಿ. ಜಸ್ಟ್ ಫೈವ್ ಸಿಕ್ಸ್ ಸಿಟ್ಟಿಂಗ್ಸ್ ಅಲ್ಲಿ ಇಷ್ಟು ಬೆನಿಫಿಟ್ ಇದೆ ಅಂದ್ರೆ ನಾವು ಮಾಡ್ಕೋಬಹುದು. ಯಾಕಂದ್ರೆ ಔಟ್ ಸೈಡ್ ಅಲ್ಲಿ ಇವಾಗ ನಾವು ಕೊಟ್ಟಿಷ್ಟು ಅಮೌಂಟ್ ಮೆಡಿಸಿನ್ ಗೆ ಕೊಟ್ಟಿರ್ತೀವಿ, ಅದಕ್ಕಿಂತ ಜಾಸ್ತಿ ಕೊಟ್ಟಿರ್ತೀವಿ. ಸೊ ಏನ್ ಪ್ರಾಬ್ಲಮ್ ಇಲ್ಲ ಸರ್. ಪ್ರಾಬ್ಲಮ್ ಇಲ್ಲ ಅನ್ನೋದಕ್ಕಿಂತ ಬೆಟರು ಇದೊಂದು ನ್ಯೂ ಎರಾ ಅನ್ಕೋಬೇಕು ನಾವು.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನಿಮ್ಮ ಹೆಸರು?
ಸರ್ ಸೌಮ್ಯ ಅಂತ ಹೇಳಿ, Tumakuru sir, K M F Mallasandra.
ಆ, ಎಲ್ಲಿಂದ ಬಂದಿದ್ದೀರಿ? Okay, ನೀವು ಫಸ್ಟ್ ಟೈಮ್ ಬಂದಿರೋದಲ್ವಾ ಇದು?
ಹಾ ಸರ್, ಫಸ್ಟ್ ಟೈಮ್.
ಹೇಗ್ ಗೊತ್ತಾಯ್ತು ನಿಮಗೆ ಇದು?
ಆಕ್ಚುಲಿ ಟೈಮ್ ಪಾಸ್ಗೆ ಅಂತ ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ನೋಡ್ತಿದ್ದೆ ಸರ್, ನೋಡಿದ್ದೆ. ಬಟ್ ನಿಜವಾಗ್ಲೂ ವರ್ಕ್ ಆಗಲ್ಲ ಅನ್ಕೊಂಡಿದ್ದೆ ಸರ್. ಹಂಡ್ರೆಡ್ ಒನ್ ಪರ್ಸೆಂಟ್ ಇದೆಲ್ಲ ಇದೇನೋ ಕಲರ್ ಹಾಕೊಂಡ ತಕ್ಷಣ ಇದು ಹೋಗುತ್ತಾ ಅಂತೇಳಿ, ಜಸ್ಟ್ ಇದೇನೋ ಫೇಕ್ ಫ್ರಾಡ್ ಟೀಮ್ ಸೇರ್ಕೊಂಡು ಏನೋ ಮಾಡ್ತಿದೆ ಅಂತ ಅನ್ಕೊಂಡ್ ನೆಗ್ಲೆಕ್ಟ್ ಮಾಡಿದ್ರೆ ನಗು ಬರ್ತಿತ್ತು ನನಗೆ ಇದು ನೋಡ್ದಾಗೆಲ್ಲ. ನಾವು ಅದಾದ್ಮೇಲೆ ನಮ್ಮ ಮನೆ ಹತ್ರ ಒಬ್ರು ನನಗ್ ತುಂಬಾ ಬ್ಯಾಕ್ ಪೈನ್ ಆಗ್ತಿದೆ, ಅವ್ರು ನಿಲ್ಸ್ಕೊಂಡ್ ಮಾತಾಡ್ತಾರೆ, ಒಂದ್ ಟೆನ್ ಮಿನಿಟ್ಸ್ ನಿಲ್ಲಕ್ ಆಗ್ತಾ ಇಲ್ಲ ಅಕ್ಕ, ನಿಲ್ಲಕ್ ಆಗ್ತಾ ಇಲ್ಲ, ನಾನು ಹೋಗ್ತೀನಿ, ಯಾಕೆ ಇಷ್ಟೊಂದು ಇಲ್ಲ ಅಕ್ಕ, ಡೆಲಿವರಿ ಆದ್ಮೇಲೆ ತುಂಬಾ ನನಗೆ ನಿಲ್ಲಕ್ಕೆ ಆಗ್ತಿಲ್ಲ ಅಂತ. ಆಮೇಲೆ ಅವ್ರು ನನಗೆ ಕೆಲವೊಂದ್ ಪಾಯಿಂಟ್ಸ್ ಬ್ಲಾಕ್ ಈ ತರ ಹಚ್ಕೋ, ಮತ್ತೆ ಬಸವ ಅಕ್ಯು ಅಕಾಡೆಮಿ ಫಾಲೋ ಮಾಡು, ಇದನ್ನ ಇದ್ ಮಾಡ್ಕೋ ಅಂತೇಳಿ. ನಾನು ಅಕ್ಕ ಇದನ್ನ ನೋಡಿದ್ನಿ, ಬಟ್ ಏ ಸುಮ್ನಿರ್ರಿ ಅಂದೆ. ಅವ್ರು ಹೇಳಿದ್ರು ಇಲ್ಲ ನನಗೆ ವರ್ಕ್ ಆಗ್ತಿದೆ, ಒಂದ್ ವೀಕ್ ಟ್ರೈ ಮಾಡು ಅಂತ ಹೇಳಿದ್ರು. ಬಟ್ ಲಿಟಲ್ ಬಿಟ್ ಒಂದು one or two points five points ಅನ್ನೋ ತರ ಎಲ್ಲೋ ರೆಡ್ಯೂಸ್ ಆಗ್ತಿದೆ ಅಂತ ಅನ್ನಿಸ್ತು. ಅದಾದ್ಮೇಲೆ ಇಲ್ಲ ಹೋಗ್ಲೇಬೇಕು ಅನ್ನಿಸ್ತು ಸರ್. ಒಂಚೂರು ವರ್ಕ್ ಆಗ್ತಿದೆ ಅಂತ ಅನ್ನಿಸ್ತು. ಬಟ್ ಯಾಕಂದ್ರೆ ನಾನ್ ನೀಟಾಗಿ ಫಾಲೋ ಮಾಡ್ತಿರ್ಲಿಲ್ಲ, ಅದ್ ಯಾವ ಟೈಮಲ್ಲಿ ಹಚ್ಕೋಬೇಕು ಅಂತ ಗೊತ್ತಿಲ್ಲ, ಯಾವಾಗ್ಲೂ ಹಚ್ಕೊಳ್ಳೋದು, ಇಮಿಡಿಯೇಟ್ ನಾವೇನೋ ಕೆಲಸ ಮಾಡಕ್ ಹೋಗ್ತೀವಿ, ಅದೆಲ್ಲ ಹೋಗ್ಬಿಡ್ತಿತ್ತು, ಗೊತ್ತಿರ್ಲಿಲ್ಲ.
ಹೌದು, ನಿಮ್ಗೆ ಕರೆಕ್ಟಾಗಿ ಆ ಇನ್ಫಾರ್ಮೇಶನ್ ಗೊತ್ತಿಲ್ಲ, ಹಂಗಾಗಿ ಬಂದ್ರಿ.
ಹಾ, ಹಾಗಾಗಿ ಒನ್ ಟೈಮ್ ವಿಸಿಟ್ ಮಾಡೋಣ ಅಂತ ಅನ್ನಿಸ್ತು.
ಆ,
ಈಗ ಒಂದು ಟ್ವೆಂಟಿ ಡೇಸ್ ಒನ್ ಮಂತ್ ಈಚೆಗೆ ಸ್ವಲ್ಪ ಮಳೆ ಸ್ಟಾರ್ಟ್ ಆಯ್ತಲ್ವಾ, ಒಂದ್ ಸ್ವಲ್ಪ ಮಳೆನಿ ನೆನೆಬೇಕಾಯ್ತು.
ಹ್ಮ್ ಹ್ಮ್
ಜಸ್ಟ್ ಏನೋ ಬಟ್ಟೆ ತಗೊಂಡ್ ಬರಕ್ಕೆ ಸರ್, ಇನ್ ಎಷ್ಟೊತ್ತಾಗ್ಬೋದು ಮನೆಯಿಂದ ಹೊರಗಡೆ ಹಾಕಿರೋ ಬಟ್ಟೆ ತಗೊಂಡ್ ಬರೋದಕ್ಕೆ.
ಹೌದು.
ಅಷ್ಟೊಳಗಡೆ ನೆಂದಿದ್ರೆ ನನಗೆ ಫುಲ್ ಪೇನ್ ಸ್ಟಾರ್ಟ್ ಆಯ್ತು.
ಓಕೆ
ಅದ್ ಇಲ್ಲಿಂದ ಪೇನ್ ಸ್ಟಾರ್ಟ್ ಆಗಿ ಈ ಲಾಸ್ಟ್ ಹಿಪ್ ವರ್ಗು ಎಳ್ತಾ ಸ್ಟಾರ್ಟ್ ಆಗ್ತಿತ್ತು. Full back pain, after caesarean ಜಾಸ್ತಿ ನನಗೆ ಆಗ್ಬಿಡ್ತು. ಮತ್ತೆ ಸಯಾಟಿಕಾ ಈ ಕಡೆ ಫುಲ್ ಲೆಗ್ ಪೈನ್ ಎಳ್ತಾ ಬರ್ತಿತ್ತು. ನನ್ ಪಾಪನ ಎತ್ಕೊಳ್ಳೋದಿರ್ಲಿ, ಜಸ್ಟ್ ಕೆಳಗಡೆ ಕುತ್ಕೊಂಡು ಒಂದ್ ಗ್ಲಾಸಿನ ಬಗ್ಗೆ ಎತ್ಕೊಳಕ್ ಆಗ್ತಿರ್ಲಿಲ್ಲ ಸರ್ ನನಗೆ. ನಾನು ಹೋಗ್ಲೇಬೇಕು ಅಂತ ಟೈಮ್ ಕಾಯ್ತಾ ಇದ್ದೆ.
ಓಕೆ
ಸೊ ಇವತ್ತು ನಾನು ನಮ್ಮ ಅಣ್ಣನೂ ಕರ್ಕೊಂಡು ಇವತ್ತು ಇಲ್ಲಿಗೆ ಬರ್ಬೇಕು ಅಂತ ಬಂದೆ ಸರ್. ನಾನು ಆಕ್ಚುಲಿ ಅಲ್ಲಿ ಬಂದ್ ಕುತ್ಕೊಂಡಾಗ ಅಯ್ಯೋ ದೇವ್ರೆ ಯಾಕಪ್ಪ ಬಿಟ್ಟಿದ್ಯಾ, ಯಾರಿಗೂ ಏನಾದ್ರು ಕಾಯಿಲೆ ಬಂದೋಗು, ನನಗೆ ಏನಾದ್ರು ಬಂದು ಹೋಗ್ಬಾರ್ದ ಅನ್ನಿಸ್ತಿತ್ತು ನಿಜವಾಗ್ಲೂ ಸರ್.
ಓಕೆ
ಅಷ್ಟ್ರ ಮಟ್ಟಿಗೆ ಇದೆಲ್ಲ ಪೈನು ಯಾರು ನೋಡಿದ್ರು ಏನೋ ಅನ್ಕೋತಾರೇನೋ, ನಾನು ಇದೆಲ್ಲ ಹಿಂಗ್ ಮಾಡ್ಕೊಂಡ್ರೆ ಅಂದ್ಬಿಟ್ಟು ಒಳಗೆ ನೋವು ತಿನ್ಕೊಂಡ್ ಕೂತಿದ್ದೆ.
ಕರೆಕ್ಟ್. ಹ್ಮ್
ಅಯ್ಯೋ ಇವ್ರೇನೋ ನೋಡ್ಬಿಟ್ಟು ಹೇಳ್ಬಿಟ್ರೆ ಬೇಗ ಹೋಗಿ ಮನೆಗೆ ಹೋಗಿ ರೆಸ್ಟ್ ಮಾಡ್ಬೇಕಪ್ಪ, ಮಲಗ್ಬೇಕಪ್ಪ ಅನ್ನಿಸ್ತಿತ್ತು ಸರ್ ನಿಜವಾಗ್ಲೂ. ಅದಾದ್ಮೇಲೆ ಇಲ್ಲಿ ಒಳಗಡೆ ಬಂದ್ಮೇಲೆ ಸ್ಪೆಷಲಿ ನೀವು Accupressure ಪಾಯಿಂಟ್ ಏನ್ ಪ್ರೆಸ್ ಮಾಡಿದ್ರಲ್ಲ, ಅದಾದ್ಮೇಲೆ ನನಗೆ ಸ್ವಲ್ಪ ಓಕೆ, ಅದಕ್ಕೆ ಅದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಇವಾಗ ಒಂದ್ sixty seventy percent okay normal ಆಗಿದ್ದೀನಿ.
ಹ್ಮ್ ಮರ್ಮ ಪಾಯಿಂಟ್ ಅನ್ನ.
ಸೊ ನಾನು ಆರಾಮಾಗಿ ಕೂತಿದ್ದೀನಿ. ಫಸ್ಟ್ ಕೂತ್ಕೋಬೇಕಾದ್ರೆ ಅಯ್ಯೋ ಇವ್ರು ಯಾವಾಗ ಎದ್ದೇಳ್ತಾರೋ ನಾನ್ ಯಾವಾಗ ಎದ್ದೇಳ್ಬೇಕು ಅನ್ನಿಸ್ತಿತ್ತು. ಮತ್ತೆ ಎದ್ದೇಳ್ಬೇಕಾದ್ರೆ ತುಂಬಾ ಕಷ್ಟಪಟ್ಟು ಎದ್ದೇಳ್ತಿದ್ದೆ. ಈಗ ಓಕೆ ನಾರ್ಮಲ್ ಅನ್ನಿಸ್ತಿದೆ.
ಸೊ ಫಸ್ಟ್ ಟೈಮ್ ಅಲ್ಲೇ ನಿಮ್ಗೆ sixty percent ಪರವಾಗಿಲ್ಲ ಅನಿಸ್ತಾ ಇದೆ.
sixty percent ರೆಡ್ಯೂಸ್ ಆಗಿದೆ ಸರ್.
ಸುಳ್ಳು ಹೇಳ್ತಾ ಇದ್ರ, ನಿಜ ಹೇಳ್ತಾ ಇದ್ದೀರಾ?
ಖಂಡಿತ ಇಲ್ಲ ಸರ್, ನಾನು ಒಂದು ಪೇನ್ ಇಟ್ಕೊಂಡು ಏನಾದ್ರು ನಾನು ನೇರವಾಗಿ ಹೇಳ್ಬಿಡ್ತಿದ್ದೆ. ಹ್ಮ್
ಸೊ ನಿಮ್ ನಾಡಿ ನೋಡ್ಬಿಟ್ಟು ಹೇಳಿದ್ದೆಲ್ಲ ಕರೆಕ್ಟ್ ಇತ್ತಾ?
ನೀವ್ ಹೇಳಿದ್ರಲ್ಲ ಡಿಸಿಪ್ಲಿನ್ ಪರ್ಫೆಕ್ಷನ್ ಅಂದ್ಬಿಟ್ಟು, ನಿಜ ಸರ್. ಅದಕ್ಕೋಸ್ಕರ ನಾನು ಎಲ್ಲರ ಜೊತೆ ಜಗಳ ಮಾಡ್ಕೊಳ್ಳೋದು.
ಓಕೆ
ಇವನ್ ನಾನು ಹಿಂಗ್ ಸೆಲ್ ಫೋನ್ ತೆಗ್ದು ಹಿಂಗ್ ಬಿಸಾಡೋದು ನನಗೆ ಇಷ್ಟ ಆಗಲ್ಲ, ಅದ್ ತೆಗೆದ್ಬಿಟ್ಟು ಹಿಂಗೆ ಇಡ್ಬೇಕು, ಆ ತರ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಎಲ್ಲದ್ರಲ್ಲೂ.
ಓಕೆ
ಸೊ ನೀವ್ ಹಂಗ್ ಇಟ್ಟಾಗ ನನಗೆ ನಿಮ್ ಬಗ್ಗೆ ಕೋಪ ಬರುತ್ತೆ, ಬೇಜಾರಾಗುತ್ತೆ, ಅದ್ ಅನ್ನಿಸ್ತಿತ್ತು. ನೀವು ಕರೆಕ್ಟ್ ಆಗಿ ಹೇಳಿದ್ರೆ ಸರ್.
ಇನ್ನು ಚೇಂಜ್ ಮಾಡ್ಕೊಳ್ತೀರಾ?
ಆ ಖಂಡಿತ ಚೇಂಜ್ ಮಾಡ್ಕೋತೀನಿ ಸರ್, ಚೇಂಜ್ ಮಾಡ್ಕೋತೀನಿ
ಸೊ ಖುಷಿ ಆಯ್ತಾ ಇಲ್ಲಿ ಬಂದಿದ್ದು ನಿಮ್ಗೆ?
ಸರ್. ಖಂಡಿತ ಖುಷಿ ಆಯ್ತು, ಖಂಡಿತ.
ನೀವು ನಮ್ಮ ಅಂದ್ರೆ ಈಗ ತುಂಬಾ ಜನ ಕಷ್ಟ ಪಡ್ತಾ ಇರ್ತಾರೆ.
ಹಾ ಸರ್.
ಸೊ ಕರ್ನಾಟಕದಲ್ಲಿ ಪ್ರತಿ ಹಳ್ಳಿನಲ್ಲೂ ಕಷ್ಟ ಪಡ್ತಾ ಇರ್ತಾರೆ, ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಏಜ್ ಆದವ್ರು ಇರ್ಬೋದು, ಮಕ್ಳು ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಏನ್ ಹೇಳಿ ನಮ್ ಬಸವ ಅಕ್ಯೂ ಅಕಾಡೆಮಿ?
ಸರ್ ಆಕ್ಚುಲಿ ಇದು ಓನ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇರೋದು.
ಯಾಕಂದ್ರೆ ನೀವು ಅನ್ಕೊಂಡಿದ್ರಿ. ಹಾ
ಇದಕ್ ಮುಂಚೆ ನನಗೆ ಈ ಒಂದು ಟ್ವೆಂಟಿ ಡೇಸ್ ಒನ್ ಮಂತ್ ಈಚೆಗೂ ಕೂಡ ನನಗೆ ತುಂಬಾ ಜನ ಸಜೆಸ್ಟ್ ಮಾಡಿದೆ ಏನಂದ್ರೆ, ಎಂ ಆರ್ ಐ ಸ್ಕ್ಯಾನ್ ಮಾಡಿಸು, ನಿಂಗೆ ಎಲ್ಲ ಏನೋ ಪ್ರಾಬ್ಲಮ್ ಆಗಿದೆ, ಆಮೇಲೆ ಸಯಾಟಿಕ ಪೇನ್ ಅದು ಇದು ಏನಕ್ಕೂ ಆಪರೇಷನ್ ಮಾಡಿಸ್ಬೇಕಾಗುತ್ತೆ ಇಲ್ಲ. ಆಮೇಲೆ ನಾನು ಸ್ಪೆಷಲಿ ಸಿಸೇರಿಯನ್ ಆದ್ಮೇಲೆ ನಾನು ಸರಿಯಾಗಿ ಬಾಣಂತನ ಟೈಮಲ್ಲಿ ಸರಿಯಾಗಿ ಕೇರ್ ಮಾಡ್ಕೊಳ್ಳಿಲ್ಲ ಸರ್. ಮನೆಯಲ್ಲಿ ಕೇರ್ ಮಾಡಿದ್ರು ನಾನ್ ನೆಗ್ಲೆಕ್ಟ್ ಮಾಡ್ದೆ, ಇದೆಲ್ಲ ಏನು ಅನ್ಕೊಂಡು ಇದಾಗದೇ ಇಲ್ಲ ಲೈಫ್ ಲಾಂಗ್ ಅನ್ಕೊಂಡಿದ್ದೆ ಸರ್. ಆಕ್ಚುಲಿ ಪೇನ್ ಹೋಗಲ್ಲ ಅನ್ಕೊಂಡು ಅದಕ್ಕೆ ನನಗೆ ಬೇರೆ ಬೇರೆ ಸಜೆಸ್ಟ್ ಮಾಡಿದ್ರು. ಅಲ್ಲೋಗಿ ಅದೇನೋ ಮಾಡ್ತಾರೆ, ಆಪರೇಷನ್ ಮಾಡ್ತಾರಂತೆ, ಇಂಜೆಕ್ಟ್ ಮಾಡ್ತಾರಂತೆ, ಆ ಮತ್ತೆ ಅದೆಷ್ಟೋ ಅಮೌಂಟ್ ಕಟ್ಬಿಟ್ರೆ ಫುಲ್ ಪ್ಯಾಕೇಜ್ ಅಲ್ಲಿ ಮಾಡ್ತಾರಂತೆ ಅಂತ ಎಲ್ಲ ಹೇಳ್ತಿದ್ರು.
ಹ್ಮ್
ಬಟ್ ಬೆಟರ್ ನಾನು ಇಲ್ಲೇನ್ ಹೇಳ್ತೀನಿ ಅಂದ್ರೆ, ನನ್ಗೆ ಯಾವ ಮೆಡಿಸಿನ್ ಇಲ್ಲ ಇಲ್ಲಿ. ಆ ನನಗೆ ಇವಾಗ ಒಂದು ಟ್ಯಾಬ್ಲೆಟ್ ತಗೋಬೇಕಾದ್ರೆ ಭಯ ಆಗುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬಾ ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟಿರ್ತಾರೆ, ಅದ್ರಲ್ಲೇ ತುಂಬಾ ಡ್ಯಾಮೇಜ್ ಆಗ್ಬಿಟ್ಟಿರುತ್ತೆ ಅನ್ಸುತ್ತೆ ನಮ್ ಬಾಡಿ. ಇವಾಗ ಮತ್ತೆ ಏನೋ ಮೆಡಿಸಿನ್ ತಗೋ, ಟಾನಿಕ್ ತಗೋ, ಆ ಸಿರಪ್ ತಗೋ, ಇಷ್ಟು ಮಾತ್ರ ತಗೊಳ್ಳೇಬೇಕು ಅನ್ನೋದು ತಗೊಂಡು ಏನಕ್ ಬೇಕು ಅನ್ಕೊಂಡು ಒಂದ್ಸರಿ ಅವಾಗ ವಿಸಿಟ್ ಮಾಡ್ಬೇಕು ಅನ್ಕೊಂಡೆ. ಬಟ್ ಇವತ್ ಬೇಕು ಅಂತಾನೆ ಮಾಡ್ಕೊಳಕ್ ಬಂದೆ. ಜಸ್ಟ್ ಈ ಸೀಡ್ಸ್, ಈ ಕಲರ್ಸ್ ನಾವೇನು ಕಳ್ಕೊಳ್ಳುವಂತದಿಲ್ಲ.
ಹೌದು. ಮತ್ತೆ ನಿಮ್ಗೆ ಅನ್ಸ್ಕೊಂಡ್ ನೀವು ಈಗ ಫಸ್ಟ್ ಹೇಗೆ ಅನಿಸ್ತು, ತುಂಬಾ ಜನಕ್ಕೂ ಹಾಗೆ ಅನ್ಸುತ್ತೆ, ಓ ಇಷ್ಟು ಜನ ಇದಾರಪ್ಪ, ಫ್ರಾಡ್ ಇರ್ಬೋದು, ಬರೀ ಕಲರ್ ಹಾಕಿದ್ರೆ ಸರಿ ಹೋಗ್ಬಿಡತ್ತಾ, ಮೆಂತೆ ಹಾಕಿದ್ರೆ ಸರಿ ಹೋಗ್ಬಿಡತ್ತಾ ಅಂತ ಅನ್ಸುತ್ತೆ.
ಸ್ಪೆಷಲ್ ಖಂಡಿತ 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 ಸರ್, ಹೌದು.
ಅವ್ರಿಗೆ ಏನ್ ಹೇಳ್ತಾರೆ? ಯಾಕಂದ್ರೆ ನೀವು ಸ್ವತಃ ಇಲ್ಲಿ ಬಂದಿದ್ದೀರಿ,
ಆ ಇವಾಗ ಜಸ್ಟ್ ಈಗ ಒಂದೇನ್ ಒಂದ್ ಅವರ್ ಮುಂಚೆ ನನಗೆ ಇತ್ತಲ್ಲ ಪೇನು, ಇವಾಗ ಓಕೆ ನಾರ್ಮಲ್ ಆಗ್ತೀನಿ ಅನಿಸ್ತಿದೆ ಸರ್ ನನಗೆ.
ನಂಬಿಕೆ ಬಂದಿದೆ,
ಖಂಡಿತ ನಂಬಿಕೆ ಬಂದಿದೆ. ಇನ್ನ ತ್ರೀ ಫೋರ್ ಸಿಟ್ಟಿಂಗ್ಸ್ ಅಲ್ಲೇ ನೀವ್ ಹೇಳಿದ್ರಲ್ಲ ರೆಡ್ಯೂಸ್ ಆಗುತ್ತೆ ಅಂತ, ಒಂದ್ ಸಿಟ್ಟಿಂಗ್ ಅಲ್ಲಿ ಇಷ್ಟೊಂದು ಆಗಿದೆ ಅಂದ್ರೆ ಇನ್ನು ತ್ರೀ ಫೋರ್ ಸಿಟ್ಟಿಂಗ್ಸ್ ಅಲ್ಲಿ ಕಂಟಿನ್ಯೂ ಕಂಪ್ಲೀಟ್ ಆಗಿ.
ಖಂಡಿತವಾಗ್ಲೂ ಆರಾಮ.
ಹಾ ಸರ್, ನನಗೆ ಕಾನ್ಫಿಡೆನ್ಸ್ ಬಂದಿದೆ. ಯಾಕಂದ್ರೆ ಒನ್ ಟೈಮ್ ಅಲ್ಲಿ ಇಷ್ಟ ಆಗಿದೆ ಅಲ್ವಾ. ಹೇಳ್ತೀನಲ್ಲ ಸರ್, ಇಲ್ಲಿ ಕೂತ್ಕೊಂಡು ಯಾರು ನೋಡ್ತಾರೆ ನನ್ ಕೈ ಹಿಂಗ್ ಆಡ್ಸಿದ್ರ ಅನ್ನೋ ಮಟ್ಟಿಗೆ ಪೇನ್ ಬರ್ತಿತ್ತು. But okay fifty sixty percent ಮತ್ತೆ ಇಷ್ಟು ನಾರ್ಮಲ್ ಆಗಿ ನನ್ಗೆ ಅಲ್ಲಿ ಕೂರಕ್ ಆಗ್ತಿರ್ಲಿಲ್ಲ.
Thank you sir.
ಎದ್ದೇಳ್ತೀನಪ್ಪ ಅನ್ಕೋತಿದ್ದೆ. ಬಟ್ ಏನು ಯೂಟ್ಯೂಬ್ ಅಲ್ಲಿ ನೋಡೋರ್ಗಾಗಿರ್ಬೋದು ಅಥವಾ ಔಟ್ಸೈಡ್ ಅಲ್ಲಿ ಈ ವಿಚಾರ ತಿಳ್ಕೊಳ್ಳೋಂತವ್ರಿಗೆ ಹೇಳ್ತೀನಿ ಏನಂತಂದ್ರೆ, ಆಪರೇಷನ್ ಮೆಡಿಸಿನ್ ಅಂತ ಹೋಗೋದಕ್ಕಿಂತ ಜಸ್ಟ್ ಏನಿಲ್ಲ, ಒಂದಷ್ಟು ಸೀಡ್ಸ್ ಇರುತ್ತೆ, ಒಂದಷ್ಟು ಕಲರ್ಸ್ ಇರುತ್ತೆ, ಒಂದಷ್ಟು ಪ್ರೆಷರ್ ಪಾಯಿಂಟ್ಸ್. ಇವಾಗ ನಿಮ್ಮ ಹತ್ರ ತಿಳ್ಕೊಂಡೋಗಿ ನಮ್ಮ ಮನೇಲಿ ಆರಾಮಾಗಿ ಮಾಡ್ಕೋಬಹುದು. ಸೊ ಏನು ಮೆಡಿಸಿನ್ ಇಲ್ಲ. ಈಗ ಕೊಡೋದು ನಾವು ಇನ್ನೊಂದೇನಂದ್ರೆ ಸರ್, ಇಲ್ಲಿ ಕನ್ಸಲ್ಟೇಷನ್ ಅಂತ ಫೀಸ್ ಕೊಡ್ತೀವಲ್ವಾ, ಸೊ ಅದಕ್ಕೆ ಹೊರತಾಗಿ ನಾವ್ ಇದು ತಗೊಂಡ್ ಹೋಗ್ತೀವಿ. ಜಸ್ಟ್ ಫೈವ್ ಸಿಕ್ಸ್ ಸಿಟ್ಟಿಂಗ್ಸ್ ಅಲ್ಲಿ ಇಷ್ಟು ಬೆನಿಫಿಟ್ ಇದೆ ಅಂದ್ರೆ ನಾವು ಮಾಡ್ಕೋಬಹುದು. ಯಾಕಂದ್ರೆ ಔಟ್ ಸೈಡ್ ಅಲ್ಲಿ ಇವಾಗ ನಾವು ಕೊಟ್ಟಿಷ್ಟು ಅಮೌಂಟ್ ಮೆಡಿಸಿನ್ಗೆ ಕೊಟ್ಟಿರ್ತೀವಿ, ಅದಕ್ಕಿಂತ ಜಾಸ್ತಿ ಕೊಟ್ಟಿರ್ತೀವಿ. ಸೊ ಏನ್ ಪ್ರಾಬ್ಲಮ್ ಇಲ್ಲ ಸರ್. ಪ್ರಾಬ್ಲಮ್ ಇಲ್ಲ ಅನ್ನೋದಕ್ಕಿಂತ ಬೆಟರು ಇದೊಂದು ನ್ಯೂ ಎರಾ ಅನ್ಕೋಬೇಕು ನಾವು. ಯಾವಾಗ್ಲೂ ಮೆಡಿಸಿನ್ ಅದೇ ಇದೆ ಅನ್ಕೊಂಡ್ ನಾನು ಆಯುರ್ವೇದಿಕ್ ಹೋದೆ ಸರ್. ಆಯುರ್ವೇದಿಕ್ ಅಲ್ಲೂ ಒಂದಷ್ಟು ಕೊಟ್ರು, ತಗೊಳಕ್ ಟೈಮ್ ಸಿಕ್ತಿರ್ಲಿಲ್ಲ ನನಗೆ. ಇದಾದ್ಮೇಲೆ ಇದು, ಇದಾದ್ಮೇಲೆ ಅದಾದ್ಮೇಲೆ ಅಂತ ಅಂದ್ಬಿಟ್ಟು.
ಹೌದು, ಪ್ರತಿಯೊಂದು ನೋಡಿ ನೋಡಿ ತಗೋಬೇಕು.
ಹೌದು, ಕನ್ಫ್ಯೂಷನ್ ಆಗ್ತಿತ್ತು ನನಗೆ, ಯಾವ್ದಾದ್ಮೇಲೆ ಯಾವ್ದು, ಎಷ್ಟು ಸಲ ಅಂತ ಇದ್ ಮಾಡೋದು. ನಾವ್ ಲರ್ನ್ ಮಾಡೋದೆಲ್ಲ ತಗೊಂಡಾಗ ನಾನು ಅದಕ್ಕೆ ಇಡ್ತಾ ಇದ್ದೆ, ಸಖತ್ ಬೇಜಾರಾಗ್ತಿತ್ತು. ಸೊ ಇಲ್ಲಿ ಯಾವ್ದು ಇಲ್ಲ. ಹಾಗಾಗಿ ನಾನು ತುಮಕೂರಿನ ಸರ್, ತುಮಕೂರಲ್ಲಿ ಹಳ್ಳಿ ನಮ್ದು, ಅಲ್ಲಿಂದ ನಾನು ಹುಡ್ಕೊಂಡು ಇಲ್ಲಿಗೆ ಬರ್ಬೇಕು ಅನ್ಕೊಂಡ್ ಬಂದಿರೋದು. ಜೊತೆಗೆ ನಮ್ಮ ಅಣ್ಣಂಗ್ ಸ್ವಲ್ಪ ಲಿಟಲ್ ಪ್ರಾಬ್ಲಮ್ ಇತ್ತು, ನನ್ನಷ್ಟೇನ್ ಸೀರಿಯಸ್ ಇರ್ಲಿಲ್ಲ. ನೀನು ಬಾ ತೋರ್ಸ್ಕೊ ಅಂತೇಳಿ ನಮ್ಮ ಅಮ್ಮನ ಕರ್ಕೊಂಡ್ ಬರ್ಬೇಕಿತ್ತು. ಅವ್ರಿಗೆ ಡೌಟ್ ಇದೆ ಇನ್ನೂನು, ಇವ್ರದ್ದು ಏನಾಗುತ್ತೆ ನೋಡ್ಕೊಂಡ್ ಬರೋಣ ಅನ್ಕೊಂಡು. ಸೊ ಇವಾಗ ನಮ್ಮನ್ನ ನೋಡ್ತಾರಲ್ವಾ, ಯಾಕಂದ್ರೆ ನನಗೆ ಇವನ್ ಬಗ್ಗೆ ಎದ್ದೇಳಕ್ ಆಗ್ತಿರ್ಲಿಲ್ಲ.
ಹೌದು ಹೌದು.
ಇವಾಗ ನಾನು ನೋಡಿದ್ಮೇಲೆ ನಮ್ಮಮ್ಮ ನೆಕ್ಸ್ಟ್ ಟೈಮ್ ಖಂಡಿತ ಬರ್ತಾರೆ sir.
Thank you sir.
Thank you sir, thank you.
Thank you sir.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.